ಹತ್ತು ಸಾವಿರ ಜನಸಂಖ್ಯೆಯುಳ್ಳ ಗಡಿಭಾಗಕ್ಕೆ ಹೊಂದಿಕೊಂಡಿರುವ ನಂಗಲಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಮುನ್ನೂರ ಎಂಬತ್ತು ಏಳು ಜನ ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳು ಇವತ್ತು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಒಂದರಿಂದ ಎಂಟನೇ ತರಗತಿವರೆಗೂ ಅಲ್ಲಿದೆ. ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಎರಡೂ ಇದೆ. ನುರಿತವಾದ ಶಿಕ್ಷಕರು ಇದ್ದಾರೆ, ಶಿಕ್ಷಕರ ಕೊರತೆಯೂ ಇಲ್ಲ. ಅದರ ಜೊತೆಗೆ ಒಳ್ಳೆಯ ಒಂದು ಕಟ್ಟಡ, ಅಂದರೆ ಕೊಠಡಿಗಳು ಒಂಬತ್ತು ಕೊಠಡಿ ಸಹ ಅಲ್ಲಿ ಅಭಿವೃದ್ಧಿ ಆಗ್ತಾ ಇದೆ. ಇಷ್ಟೆಲ್ಲ ವ್ಯವಸ್ಥೆ ಸುಶಿತವಾಗಿದ್ದರೂ ಸರ್ಕಾರಿ ಶಾಲೆಗಳನ್ನು ಉನ್ನತೀಕರಣ, ಅಂದರೆ ಎಂಟನೇ ತರಗತಿ ನಂತರ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಉನ್ನತೀಕರಣ ಮಾಡಲು ಇಲ್ಲಿನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಮತ್ತು ಶಿಕ್ಷಣ ಸಚಿವರು ವಿಫಲವಾಗಿದ್ದಾರೆ. ಯಾಕಂದರೆ ನಂಗಲಿ ಸುತ್ತಮುತ್ತ ಸುಮಾರು ಐದು ಖಾಸಗಿ ಶಾಲೆಗಳು, ಒಂದು ಅನುದಾನಿತ ಶಾಲೆ ಇದೆ. ಆ ಅನುದಾನಿತ ಶಾಲೆಯ ಒಂದು ಗುಲಾಮರಾಗಿ ಶಿಕ್ಷಣ ಇಲಾಖೆ ಕೆಲಸ ಮಾಡ್ತಾ ಇದೆ ಅಂತೇಳಿ ನಾವು ಆರೋಪ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರಿ ಶಾಲೆಗೆ ಮಕ್ಕಳೇ ಬರಲ್ಲ ಅಂತೇಳಿ ಆ ಸರ್ಕಾರಿ ಶಾಲೆಗಳನ್ನು ಮುಚ್ಚಿ ಲಕ್ಷ ಲಕ್ಷ ಸಂಬಳ ಪಡೆದಾದಂಥ ಶಿಕ್ಷಕರ ಪರಿಸ್ಥಿತಿ ಏನು? ಇವತ್ತು ಮನೆ ಮನೆಗೆ ತೆರಳಿ ಆ ಶಿಕ್ಷಕ ಮಕ್ಕಳನ್ನು ಇವತ್ತು ಸರ್ಕಾರಿ ಶಾಲೆಗೆ ಹಾಜರಾತಿ ಮಾಡಬೇಕಂತ ಶಿಕ್ಷಕರು ಎಲ್ಲೋಗಿದ್ದಾರೆ, ನಾಪತ್ತೆ ಆಗಿರೋದೆ. ಹಿಂದೆ ಗುರುಕುಲ ಗುರುಕುಲದಿಂದ ಪ್ರಾರಂಭವಾದ ಶಿಕ್ಷಣ ಇವತ್ತು ಬಹುರಾಷ್ಟ್ರೀಯ ಕಂಪನಿಗಳ ಕೈಗೆ ಸಿಲುಕಿ ಸಂಪೂರ್ಣವಾಗಿ ನಶಿಸಿ ಹೋಗುತ್ತಿರುವ ಸಮಯದಲ್ಲಿ ಮುನ್ನೂರ ಎಂಬತ್ತೇಳು ಮಕ್ಕಳಿರುವ ಸರ್ಕಾರಿ ಶಾಲೆಯನ್ನು ಪ್ರೌಢಶಾಲೆಯನ್ನಾಗಿ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಉನ್ನತೀಕರಣ ಮಾಡಲು ಹಿಂದೆ ಯಾಕೆ ಆಗ್ತಾ ಇದ್ದಾರೆ? ಈ ಒಂದು ಶಿಕ್ಷಣ ನೀತಿಯನ್ನು ಖಂಡಿಸಿ ಮಾನ್ಯ ಈ ಒಂದು Mulbagal ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಹೇಳಿದರು, ನಾನು ಸದನದಲ್ಲಿ ಒಂಬತ್ತು ಮತ್ತು ಹತ್ತನೇ ತರಗತಿಗಾಗಿ ಧರಣಿ ಕೂತ್ಕೊಂತೀನಿ ಅಂತ ಹೇಳಿದ್ದಾರೆ. ಈ ಕೂಡಲೇ ಒಂಬತ್ತನೇ ತರಗತಿಗೆ ಆ ಮಕ್ಕಳಿಗೆ ಪಠ್ಯಪುಸ್ತಕ ಮತ್ತು ಸಮವಸ್ತ್ರ ನೀಡಬೇಕು. ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಉನ್ನತೀಕರಣ ಪ್ರೌಢಶಾಲೆಯನ್ನಾಗಿ ಅನುಮತಿ ನೀಡಬೇಕಂತೇಳಿ ಇದೇ ತಿಂಗಳು ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರಾಷ್ಟ್ರೀಯ ಹೆದ್ದಾರಿ ನಂಗಲಿ ಒಂದು ಗೇಟನ್ನು, ಅಂದರೆ ನಂಗಲಿ ವ್ಯಾಪ್ತಿಯ ಆ ಬ್ರಿಡ್ಜಿನ ಮುಂದೆ ಹೋರಾಟವನ್ನು ಮತ್ತು ರಾಷ್ಟ್ರೀಯ ಹೆದ್ದಾರಿಯನ್ನು ಒಂದು ಹಮ್ಮಿಕೊಳ್ಳುವ ಮುಖಾಂತರ ಸರ್ಕಾರಿ ಶಾಲೆಯನ್ನು ಉಳಿಸಲು ನಮ್ಮ ಹೋರಾಟ ನಿರಂತರವಾಗಿರುತ್ತದೆ. ಯಾವುದೇ ಒಂದು ಒತ್ತಡ ಇರಲಿ, ಯಾರು ಎಷ್ಟೇ ಒಂದು ದಬ್ಬಾಳಿಕೆ ಮಾಡಲಿ, ದೌರ್ಜನ್ಯ ಮಾಡಲಿ, ಆರೋಪ ಪ್ರತ್ಯಾರೋಪಗಳಿಗೆ ರೈತ ಸಂಘ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸರ್ಕಾರಿ ಶಾಲೆ ಉಳಿವಾಗಿ ಬಡ ಮಕ್ಕಳ ಭವಿಷ್ಯಕ್ಕಾಗಿ ಹನ್ನೊಂದನೇ ತಾರೀಕು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ಮುಖಾಂತರ ನ್ಯಾಯ ಪಡೆದುಕೊಳ್ಳುತ್ತೇವೆ. ಈ ಕೂಡಲೇ ಸಂಬಂಧಪಟ್ಟ ಮೊನ್ನೆ ಪೊಲೀಸ್ ಇಲಾಖೆ ಇರ್ಬೋದು, ತಾಲೂಕು ಶಿಕ್ಷಣ ಇಲಾಖೆ ಇರ್ಬೋದು, ಹನ್ನೊಂದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಜಿಲ್ಲಾ ಉಪ ನಿರ್ದೇಶಕರು ಮತ್ತು ಡಯಟ್ ಪ್ರಿನ್ಸಿಪಲ್ಲು, ತಾಲೂಕು ಆಡಳಿತ, ಜಿಲ್ಲಾಡಳಿತ ಬಂದು ನಮಗೆ ಭರವಸೆ ನೀಡಿದರೆ ಮಾತ್ರ ನಾವು ಈ ಹೋರಾಟವನ್ನು ಹಿಂಪಡಿತೇವೆ. ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ಸರ್ಕಾರಿ ಶಾಲೆಯ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಹೋರಾಟ ಹಿಂಪಡೆಯೋದಿಲ್ಲ. ನಾವು ಈ ಒಂದು ಹೋರಾಟದಿಂದ ಜೈಲಿಗೆ ಹೋದರೂ ಪರವಾಗಿಲ್ಲ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀವಿ, ಸರ್ಕಾರಿ ಶಾಲೆ ಉಳಿಬೇಕಂತೇಳಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವ ನಿರ್ಧಾರವನ್ನು ಕೈಗೊಂಡಿದ್ದೀವಿ ಅಂತೇಳಿ ಪೊಲೀಸ್ ಇಲಾಖೆಗೆ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿಯ ಜೊತೆಗೆ ಎಚ್ಚರಿಕೆ ನೀಡ್ತೀವಿ.